ಲವಿಕ್, 7:15.
ಒಂದು.
ಅಲ್ವಾ? ನೋಡು ಹೆಂಗೆ ಟೈಮ್ ಆಗ್ಬಿಟ್ಟೈತೆ. ನಾವು ಬಂದಾಗ ಎಷ್ಟು ಬೆಳಕು, ಹೋಗೋಷ್ಟೊಳಗೆ ಕತ್ಲೆ ಆಗೋಯ್ತು. ಈಗ ಕಟಿಂಗ್ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಹೋಗೋಷ್ಟೊಳಗೆ ಎಷ್ಟೊತ್ತಾಗುತ್ತೆ ಲವಿಕ್? ಏನೋ ತಿಂತ ಇದೀಯಾ?
ಅದೇ.
ಯಾವುದು? ಅಂದರೆ ಹೇಳು ನಿಂಗೆ ಗೊತ್ತು.
ಅಪ್ಪ ಇಲ್ಲಿ.
ಓ, ಇದು ಜೆಮ್ಸ್ ಥರ ಬರುತ್ತಲ್ಲ ಅದು, ಕ್ಯಾಡ್ಬರೀಸ್. ಹೇ ಕ್ಯಾಡ್ಬರೀಸ್ ತಿಂತ ಇದೀಯಾ? ತಿನ್ನು ತಿನ್ನು, ನನಗೂ ಕೊಡು. ಒಬ್ಬನೇ ತಿಂತ ಇದೀಯಾ? ನನಗೆ
ಒಂದೊಂದೇ ತಿನ್ಬೇಕು ತಕೋ.
ಹಾಂ, ನನಗೊಂದು ಕೊಡು. ಎಷ್ಟಿದಾವೆ ಅದರಲ್ಲಿ?
ಒಂದ್ ತಕೋ.
ಎಷ್ಟಿದಾವೆ ಅದರಲ್ಲಿ?
ಇನ್ನೂ ಅವೇ.
ಎಷ್ಟವೆ ಇನ್ನುವೇ? ಹ್ಞೂ, ಹೇಳು ಹೇಳು, ಎಷ್ಟವೆ? ಅಷ್ಟೊಂದಿದ್ದಾವೇನೋ?
6.
ಹಂಗಾರೆ ಮಮ್ಮಿಗೊಂದು 3 ಇಡು. ಹಾಂ, ನೀನು 3 ತಿನ್ನು, ನಂಗೇನು ಬೇಡ ಆಯಿತಾ?
ಮಾಮಿ.
ಹಂಗಾರೆ ಮಮ್ಮಿಗೆ 4 ಇಡು, ನೀನು 2 ತಿನ್ನು, ಓಕೆ?
ಟೂ ಬೇಡ ನಂಗೆ.
ಮತ್ತೆ ಆಗಲೇ ತಿಂದಿದ್ದೀಯಲ್ಲ ಕಳ್ಳನ ಮಗ ನೀನು, ಸುಮ್ಮನೆ ಡವ್ ಮಾಡ್ತಾಯಿದೀಯ ಅಷ್ಟೇ ಈಗ, ಕರೆಕ್ಟ್ ತಾನೇ?
ನಿಂಗೆ ಬೇಡವಾ?
ಹಂಗ ಬೇಡ, ಪಾಪ ಮಮ್ಮಿಗೆ ಮಡಗು, ಅವಳಿಗಿಷ್ಟ ತಿಂತಾಳೆ ಅವಳಾದರೆ, ನಂಗೇನು ಬೇಡ.
ಮಮ್ಮಿಗೊಂದು ಟೇಸ್ಟ್ ನೋಡ್ತೀನಿ.
ಏನ? ಹ್ಞೂ ಸರಿ ಆಯಿತು.
ಒಂದು ಆಳ.
ಹ್ಞೂ, ಆಮೇಲೆ
ಬರಿ ಅಂದ.
ಏನು?
ಬರಿ.
ಬರೀ
ಬೆರಿ ಥರ ಐತೆ.
ಬೆರಿ? ಯಾವ ಬೆರಿ ಥರ ಐತೆ? ಬ್ಲೂಬೆರಿ ಥರನಾ?
ಹಾಂ.
ಬ್ಲೂಬೆರಿ ಥರನಾ?
ಹ್ಞೂ.
ಬ್ಲೂಬೆರಿ ಥರನಾ ಸ್ಟ್ರಾಬೆರಿ ಥರನಾ?
ಬರಿ.
ಹೌದಾ?
ಪಾಪ.
ಓ,
ಅದು
ಯಾವುದು?
ಅದು ಕಡಿಯೋಕ್ಕೆ.
ಏನು?
ಕರ್ಕ ತಿನ್ನಕದು.
ಯಾವುದು?
ಇದು.
ಹೌದಾ?
ಬ್ಯಾಟ್ ಬಾಲು ಬಾಲಿದು.
ಹೌದಾ? ಮಗ ಏನೇನು ಮಾತಾಡ್ತೀಯೋ ಅದೇನೋ ದೇವ್ರಿಗೆ ಗೊತ್ತು. ಈಗ ಡೈರೆಕ್ಟ್ ಅಲ್ಲಿಗೆ ಹೋಗೋಣ.
ಡೈರೆಕ್ಟ್ ಮನೆಗೆ.
ಹಾಂ, ಐ ಮಗ್ನೆ, ಮನೆಗಂತೆ ಕಟಿಂಗ್. ಹ್ಞೂ, ಡೈರೆಕ್ಟ್ ಕಟಿಂಗ್ ಹತ್ರ ಹೋಗ್ಬಿಡೋಣ ಮಗ್ನೆ ಈಗ, ಸರಿನಾ? ಕಟಿಂಗ್ ಹತ್ರ ಹೋಗಿ ಕಟಿಂಗ್ ಮಾಡಿಸ್ಬಿಟ್ಟು ಆಮೇಲೆ ಮನೆ ಕರ್ಕೊ ಹೋಗ್ತೀನಿ. ಆಮೇಲೆ ಮನೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸಿ ನಿಂಗೆ ಊಟ ತಿನ್ನಿಸಿ ಮಲಗಿಸೋದು, ಓಕೆನಾ? ಇದು ಇವತ್ತಿನ ಏನಂತಾರಲ್ಲ ವಿಕ್, ಇವತ್ತಿಂದ ಮುಗೀತು.
ಮುಗೀತು.
ನಾಳೆ ಎದ್ದು ನಾಳೆ ನೋಡೋಣ ಅಷ್ಟೇ. ಯಾಕೆ ಟೆನ್ಷನ್ನು?
ನಾಳೆ ಹೇರ್ ಕಟಿಂಗ್ ಮಾಡು.
ಏನೋ
ಹೇರ್ ಕಟಿಂಗ್.
ನಾಳೆನೇ ಹೇರ್ ಕಟ್ಟ ಹೋಗಲ್ಲ, ಅವೆಲ್ಲ ಆಗಲ್ಲ. ಇವಾಗ ಹೋಗಿ ನಾಳೆ ಸ್ಕೂಲ್ ಐತೆ, ಆಮೇಲೆ ನಾಳಿದ್ದು ಬೇರೆ ನಿನ್ನ ಬರ್ಡೇ ಬೇರೆ, ಗೊತ್ತಾಯ್ತಾ?
ನಾಳೆ ಸ್ಕೂಲ್ ಐತೆ.
ಅದಕ್ಕೆ ಅವೆಲ್ಲ ಆಗಲ್ಲ.
ಗೊತ್ತಾಯ್ತು ಪಾಪ. ಹಿಂಗೆ ಮೇಲೆ ಸ್ಟ್ರೈಟಾಗಿ ಮಾಡಿಸ್ಬಿಡು.
ಹೆಂಗೆ ಮೇಲ್ಗಡೆ ಸ್ಟ್ರೈಟಾಗಿ ಹೆಂಗೆ ಮಾಡಿಸ್ಬಿಟ್ಟರು?
ಹಿಂಗೆ ಮುಂದೆ ಎಲ್ಲ ಶಾರ್ಟ್ ಎಲ್ಲ ಫುಲ್ಲು, ಮುಂದೆ ಎಲ್ಲ ಹಿಂಗೆ ಬರ್ಬೇಕು ಹಿಂದೆಗೆ ಹಿಂಗೆ.
ಹಾಂ, ಮತ್ತೆ ಇನ್ನೆಂಗೆ? ಹೌದಾ? ಆಯಿತು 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 ಆಯಿತು. ಅದು ಹೆಂಗೆ ಮಾಡಿಸ್ಬೇಕು ಅಂತ ಹೇಳ್ಬಾ, ಅಲ್ಲಿ ಅವ್ರು ಮಾಡ್ತಾರೆ, ಸರಿನಾ? ಎಲ್ಲಿಗೆ ಹೋಗೋಣ?
ಹೇರ್ ಕಟ್
ಸ್ಪಿನ್ಗೆ ಹೋದರೆ ಟೈಮು 7:20 ಮಾಡ್ತಾರೆ, ಏನು ತೊಂದರೆ ಇಲ್ಲ. ಎಲ್ಲಿಗೆ ಸ್ಪಿನ್ಗೆ ಹೋಗೋಣ, ಮಾಮೂಲಿನೇ ಹೋಗೋಣ? ಇಲ್ಲಿ ಮಿರರ್ ಆ್ಯಂಡ್ ಮೀಗೆ ಹೋಗ್ಬಿಡೋಣ ಬಾ, ಟೈಮ್ ಆಗುತ್ತೆ ಅಲ್ಲಿಗೆ ಹೋಗೋದಕ್ಕೆ. ಇಲ್ಲಿಂದ ಹೋಗೋದಕ್ಕೇ 20 ನಿಮಿಷ ಆಯ್ತದೆ ಅಲ್ಲಿಗೆ. ಅಲ್ಲಿಗೆ ಹೋಗ್ತೀನಿ ಅಂದರೆ ಆಮೇಲೆ ಅರ್ಜೆಂಟಲ್ಲ ಅವರು, ಸರ್ ಲೇಟಾಗೆ ಕರ್ಕೊಬತ್ತೀರಲ್ಲ ಸರ್ ಯಾವಾಗ್ಲೂ, ಮನೆಗೆ ಬೇರೆ ಹೋಗ್ಬೇಕು, ಟೈಮ್ ಆಗೋಗೈತೆ ಅಂತಾರೆ ಅವರು.
ಬೆಳಗ್ಗೆನೇ ಆಗೋದಾರೆ.
ಕರೆಕ್ಟ್ ಅಲ್ವಾ? ಆಮೇಲೆ ಸುಮಾರಾಗಿ ಹಂಗೋ ಹಿಂಗೋ ಮಾಡಿಬಿಟ್ಟು ಮ್ಯಾನೇಜ್ ಮಾಡಿಬಿಟ್ಟು ಇದು ಮಾಡಿಬಿಡ್ತಾರೆ ಅವರು, ಕರೆಕ್ಟಾ? ಅದಕ್ಕಿಂತ ಇಲ್ಲ ನಿಧಾನಕ್ಕೆ ನೀಟಾಗಿ ಮಾಡಿಸ್ತೀನಿ ಬಾ. ಈ ಯಾವ ಟ್ರಾಫಿಕ್ಕು ಅಪ್ಪ, ಅಲ್ಲಿಂದ ಇಲ್ಲಲ್ಲ ಮಗನೆ, ಅಲ್ಲಿ ಇದ್ರೊಳಗಡೆ ಎಲ್ಲ ಬರೋಷ್ಟ್ರೊಳಗೆ ಸಾಕಾಗೋಯ್ತದೆ.
ಟ್ರಾಫಿಕ್
ಈ ಒಳಗಡೆ ಸಿಟಿ ಒಳಗಡೆ ಮಗನೆ ಅದು ಹೆಂಗೆ ಓಡ್ಸಾರೋ ಕಾರು ಸುಮ್ಮನೆ. ನಮ್ಮಂಗೆ ಟೆನ್ಷನಲ್ಲಿರೋರು ಏನಾರು ಓಡ್ಸೋಕೆ ಹೋದ್ರೆ ಯಾವನ್ಗಾರ ಇಕ್ಬಿಟ್ಟು ಬರ್ಬೇಕಾಯ್ತದೆ ಅಲ್ವಾ? ಇಲ್ಲ ಯಾರನ್ನಾರ ಡ್ರೈವರ್ ಇಟ್ಕೊಡ್ಬೇಕು ಅದಕ್ಕೇ.
ಪಾಪ.
ಓ ಏನಪ್ಪ?
ನಾಲ್ಕೆ ಇರೋದು, ನಾಲ್ಕೆ
ಹಾಂ, 4 ಮಮ್ಮಿಗೆ ಇಟ್ಬಿಡವು.
ನಾಲ್ಕಿರೋದು
ಹಾಂ, 4 ಮಮ್ಮಿಗಿಡು.
ಅಲ್ಲ, ಐದು
ಐ ನನ್ನ ಮಗನೇ, 4 ಅಂತಾನೆ 5 ಅಂತಾನೆ.
ಐದು ಐದು ಪಾಪ, ಐದು
ಐ ಮುಚ್ಕೊಂಡಿಡಲೇ ಸಾಕು. ಡವ್ವು ನನ್ನ ಮಗ ನೀನು ಅಂತ ಗೊತ್ತು ನನಗೆ. ಈ ಬೆಳ್ಳುಳ್ಳಿ ನಾಟಕ ಎಲ್ಲ ಆಡ್ಬೇಡ ನೀನು, ಇಡು.
ಪಾಪ ಪಾಪ ಒಂದು ಟೇಸ್ಟ್ ನೋಡ್ತೀನಿ ಪಾಪ ಮಮ್ಮಿಗೆ.
ಹಾಂ, ಇಷ್ಟೊತ್ತು ಗಂಟೆ ಏನು ನೋಡಿರೋದು ನೀನು?
ಹ್ಞೂ,
ಇಷ್ಟೊತ್ತು ಗಂಟೆ ಅಲ್ಲಿ ನೋವು ಬರುತ್ತೆ ಬಿಡು ಮಗನೇ, ಸಾಕು.
ಆಲ್ರೆಡಿ ಬಂದೈತೆ,
ಏ ಆಲ್ರೆಡಿ ಬಂದ್ಬಿಟ್ರೆ ತಿಂದ್ಬಿಡ್ತಾ ಇರೋದೇನಾ?
ಹಂಗೂ ತಿನ್ಬೋದು.
ಲೇ ಬೇಡ ಕಣೋ.
ಹಂಗೆ ತಿಂತೀನಿ ನಾನು.
ಮಾಡ್ತೀನಿ ತಾಡಿ, ನಿಮ್ಮ ಟೀಚರ್ಗೆ ಫೋನ್ ಮಾಡ್ತೀನಿ ತಾಡಿ ಮೊನ್ನೆ.
ಪಾಪ.
ಹಾಂ.
ನಿಂಗೆ ನಂಬರ್ ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ? ನಾನೇ ಸೇವ್ ಮಾಡಿರೋದು ನಿಮ್ಮ ಮೇಡಮ್ನ. ಓಹೋ, ನಂಬರೇ ಗೊತ್ತಿಲ್ವಂತೆ. ಏನು ಇವನೇ ಕರ್ಕೊಂಡೋಗಿ ಸ್ಕೂಲಿಗೆ ಸೇರ್ಸೋನು ನನ್ನ. ಹಾಂ.
ನಾನೇ ಹೋಗಿದ್ದೀನಿ.
ಏನ್ಲಿಗೆ?
ಸ್ಕೂಲ್ಗೆ.
ಹೌದಾ? ಹೋಗಲ್ಲೇ, ನಿಂದೆಲ್ಲ ಬರೀ ಡ್ರಾಮಾ ಕಣಲ್ಲ.
ಆಯಾ.
ಹಾಂ, ನೋಯ್ತೈತಾನ ಅಲ್ಲೂ?
ಹಾಂ.
ಅಲ್ಲಿ ನೋಯ್ತೈತಾ?
ಇಲ್ಲ.
ನೀರಲ್ಲಿಲ್ಲ, ನೀರಿರ್ಬೇಕು ನೋಡು, ಕುಡಿ, ನೀರು ಕುಡಿಯೋ.
ಹಂಗು ಅಂತಿಂದೆ.
ಏನ್ನ?
ಅದ.
ಕುಡಿಲಿ, ಎಷ್ಟಿದಾವ ಇನ್ನು?
ಈಗ ನಾಲ್ಕು.
ಇನ್ನೂ ನಾಲ್ಕಿದ್ದಾವ?
ಹಾಂ.
ಇಟ್ಬಿಡು ಮಮ್ಮಿಗೆ, ಆಯ್ತು ನಾಲ್ಕು.
ಪಾಪ.
ಹಾಂ.
ಎರಡು ನಮಗೆ, ನಂಗೆ ಎರಡು.
ಏಯ್ ಜಾಡ್ಸ್, ಒಂದೇ ಕಿಕ್ಕು ಮಗನೇ ನಿನಗೆ ಈಗ.
ಅಲ್ಲಿ ಮೇಲೆ.
ಓ ಹಾಂ.
ಇನ್ನೊಂದು ಆದ್ಮೇಲೆ ಫ್ರಿಡ್ಜ್ಗೆ ಇಟ್ಬಿಡ್ತೀನಿ.
ಏನು ಇನ್ನೊಂದು ಆದ್ಮೇಲೆ ಫ್ರಿಜ್ಗೆ ಇಡೋದು ನೀನು? ಏನು ಬೇಡ.
ಪಾಪ, ಬೆಳಿಗ್ಗೆ ತಿಂತೀನಿ.
ಹಾಂ. ಹಾಂ ಆಯಿತು, ಬೆಳಿಗ್ಗೆ ತಿನ್ನುವಂತೆ. ಈಗ ಸಾಕು ತಿಂದಿರೋದು, ಮುಚ್ಕೊಂಡು ಇಡು ಅವೆಲ್ಲ ಆ ಕಡೆ, ಆಯಿತಾ? ಬಂದೋ ಕಟಿಂಗ್ಗೆ ಲವಿಕ್ ಬಂದೋ.
ಆಲ್ರೆಡಿ.
ಹ್ಞೂ.
ಇದು ಬಾಲ್ಸು.
ಏನು?
ತಿನ್ಕೊಬಿಡ್ಲಾ?
ಬೇಡ ಬೇಡ, ಅಲ್ಲೇ ಇಡು, ಕೊಡಿಲಿ ಇಲ್ಲಿ ಮುಂದೆ ಇಡ್ತೀನಿ, ನೆನ್ಪು ಮಾಡ್ಕೊಂಡು ಕೀ ಇಡ್ತ್ರ.
ಪಾಪ, ಟೇಸ್ಟ್ ನೋಡು, ಒಂದು ಟೇಸ್ಟ್ ನೋಡು.
ಹಾಂ. ಅಯ್ಯೋ ಬೇಡ ಕಣಪ್ಪ ನನಗೆ.
ಅವಾಗ ಗೊತ್ತಾಯ್ತು ನಿಂಗೆ ಹೆಂಗೈತೆ ಅಂತ.
ಅಪ್ಪ ನಂಗೆ ಬೇಡ ಕಣಪ್ಪ, ನೀನು ತಿಂದೆ ತಾನೇ, ಟೇಸ್ಟ್ ನೋಡಿದೆ ಅಲ್ವಾ ನೀನು?
ಪಾಪ.
ಹಾಂ.
ನೀನು ಸುಮ್ಮನೆ ಟೇಸ್ಟ್ ನೋಡು.
ಏ ಬೇಡ ಕಣ.
ಪ್ಲೀಸ್.
ಅಯ್ಯಯ್ಯಪ್ಪ, ಪ್ಲೀಸ್ ಬೇರೆ.
ಪಾಪ, ತರಕಾರಿ ಅಂಗಡಿಗೆ
ಮೇಲ್ಗಡೆ ಅಲ್ವೇನ ಇರೋದು?
ಹ್ಞೂ.
ಹ್ಞೂ, ಅದಕ್ಕೆ.
ಟೇಸ್ಟ್ ನೋಡು ಅಂತ.
ಹಾಂ.
ಒಂದು ಟೇಸ್ಟ್ ನೋಡು.
ಓ ಇಲ್ಲಿಲ್ಲ ಕಣೋ ಜಾಗ ಲವಿಕ.
ಪಾಪ.